ನಮಸ್ಕಾರ, ನಾನು ನಿಮ್ಮ ನಾಣಿ. ನನ್ನ ಹೊಸ ಹೆಜ್ಜೆಗೆ ಒಬ್ಬರು ಗಿಫ್ಟ್ ಕಳಿಸಿದ್ದಾರೆ, ನೋಡೋಣ, ಓಕೆನಾ? ಅವರು ಕ್ಯಾಪ್ಟನ್ ಗಿರಿಧರ್ ಸರ್ ಅಂತ. Captain Giridhar sir, thank you so much. First time you given me a gift to my new venture. Thank you so much. ಇವತ್ತು ನಮ್ಮ ಗಿರಿಧರ್ ಗೋಪಾಲ್ ಸರ್ ಅಂತೇಳಿ, ಕ್ಯಾಪ್ಟನ್ ಗಿರಿಧರ್ ಗೋಪಾಲ್ ಅವರು ಒಂದು ಪಾರ್ಸಲ್ ಕೊಟ್ಟು ಕಳಿಸಿದ್ದಾರೆ. ಏನು ಅಂತ ಗೊತ್ತಿಲ್ಲ, ನೋಡೋಣ, ಓಕೆನಾ? ಸೊ ಬಿತ್ತೀನಿ. ನನಗೂ ಒಂಥರ ಸರ್ಪ್ರೈಸ್ ಇದೆ, ಯಾಕಂದರೆ ಮೊನ್ನೆ ನಾನು ಫೋನ್ ಮಾಡಿದಾಗ ಹೇಳಿದ್ರು, ನಾನು ನಿಂಗೊಂದು ಗಿಫ್ಟ್ ಕಳಿಸ್ಬೇಕು, ಅಡ್ರೆಸ್ ಕಳಿಸು ಅಂತ ಕಳಿಸಿದ್ದೆ. ಗಿಫ್ಟ್ ಕಳಿಸಿದ್ರೆ ನೋಡ್ತೀನಿ, ಚೆನ್ನಾಗಿರುತ್ತೆ. ಏನೋ ಗ್ಲಾಸಿ ಇದ್ದಂಗಿದೆ ನನಗೆ. ಓ ಓಕೆ, ವಾವ್.
ವಾವ್.
ನಮಗೆ ಯಾರೇ ಏನೇ ಗಿಫ್ಟ್ ಕೊಟ್ಟರು ಸಹ ಪ್ರೀತಿಯಿಂದ ಕೊಟ್ಟಿರ್ತಾರೆ. ವಾ, ಸಕ್ಕತ್ತಾಗಿದೆ ನೋಡಿ. ಮೇ ಬಿ ಲ್ಯಾಂಪ್ ಅನಿಸುತ್ತೆ. ಬೇರೆ ಏನಿರ್ಬೋದು? ವಾವ್, ಇದೊಂದಿದೆ, ಖಂಡಿತ ಲ್ಯಾಂಪೇ ನೋಡಿ. ಒಂಥರ ಹಳೆಯ ಕಾಲದಲ್ಲಿ ನಾವು ಲ್ಯಾಟಿನ್ ಲ್ಯಾಂಪ್ ಮಾಡ್ತೀವಲ್ಲ, ಆ ಥರ ಇದೆ ಇದು. ಓ ಎಸ್, ಕರೆಕ್ಟ್.
ಏನದು?
ಹೀಗಿರತ್ತೆ ಅದು, ಹೀಗಿಡೋದು ಅನ್ಸುತ್ತೆ. ಎಸ್, ಇಲ್ಲಿದೆ. ಸೊ ಇದನ್ನು ಹೀಗಿಡೋದು.
ಹಿಂಗ್ ಮುಚ್ಚಬೇಕು.
ಇದನ್ನು ದೀಪ ಹಚ್ಚಿ ನೋಡೋಣ ಇವಾಗ, ಓಕೆನಾ? ಒಂದು ಸ್ವಲ್ಪ ಎಣ್ಣೆ ಹಾಕೋಣ. ಚೆನ್ನಾಗಿದೆ ಅಲ್ವಾ?
ಹೌದು.
ಸೂಪರ್ ಅಲ್ವಾ?
ಹೌದು.
Thank you so much. ಚೆನ್ನಾಗಿದೆಯಾ?
ಚೆನ್ನಾಗಿದೆ.
Thank you so much.
Thank you.